Hi ಎಲ್ರಿಗೂ ನಮಸ್ಕಾರ, welcome to our channel. ಈ ಸರಿ ಬಿಗ್ ಬಾಸ್ ಸೀಸನ್ನ ಫೀವರ್ ಎಲ್ಲೆಡೆ ಶುರುವಾಗಿದೆ. ಎಲ್ಲರಿಗೂ ಇರೋ ಒಂದು ಕುತೂಹಲ ಅಂದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ ಅಂತ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಬಹಳಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಆದ್ರೆ ಈ ಬಾರಿ ಯಾರ್ಯಾರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈಗ ನಾವು ಹೇಳ್ತಾ ಇರೋ list almost ninety five percent confirm ಆಗಿರುವಂತಹ ಸ್ಪರ್ಧಿಗಳ ಹೆಸರುಗಳು. ಹೌದು, ಇದೀಗ ಕನ್ನಡದ ಬಿಗ್ ಬಾಸ್ ತಂಡ ಹತ್ತು ಟಿವಿ ಸೀಸನ್ ಒಂದು ಓ ಟಿ ಟಿಯನ್ನ ಕಂಪ್ಲೀಟ್ ಮಾಡಿ ಹನ್ನೊಂದನೇ ಸೀಸನ್ಗೆ ಕಾಲಿಟ್ಟಿದೆ. ಇದೀಗ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಬಿಗ್ ಬಾಸ್ ಆರಂಭವಾಗ್ತಿದೆ. ಇಪ್ಪತ್ತ್ಮೂರರಂದು ಬಿಗ್ ಬಾಸ್ Press Meet ಕೂಡ ಆಗಿತ್ತು. ಇಪ್ಪತ್ತೇಳರಂದು ಬಿಗ್ ಬಾಸ್ನ ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗಿದೆ. ಇನ್ನು ಇಪ್ಪತ್ತೆಂಟನೇ ತಾರೀಕು ಅಂದರೆ ಇವತ್ತು kiccha sudeep ಅವರು ಬಿಗ್ ಬಾಸ್ ಹೋಮ್ ಟೂರ್ ಅನ್ನ ಮಾಡ್ತಿದ್ದಾರೆ. ಹಾಗೆ ಇವತ್ತೇ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಸ್ ಮನೆಗೆ ಕಾಲಿಡ್ತಿದ್ದಾರೆ. ಆದ್ರೆ ಇದೆಲ್ಲ ಟಿವಿಲಿ ಟೆಲಿಕಾಸ್ಟ್ ಆಗ್ತಾ ಇರೋದು ಇಪ್ಪತ್ತೊಂಬತ್ತನೇ ತಾರೀಕು. ನೀವು ಇನ್ನೂ ಒಂದು ದಿನ ವೆಯ್ಟ್ ಮಾಡಲೇಬೇಕು. ಆದ್ರೆ ಈ ಬಾರಿ ಇರೋರು ಯಾರೆಲ್ಲ ಅಂತ ನಮ್ಮ ಹತ್ರ ಒಂದು ಲಿಸ್ಟ್ ಇದೆ. ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಕಾಲಿಡ್ತಿದ್ದಾರೆ ಅನ್ನೋದು ನೋಡ್ತಾ ಹೋದ್ರೆ, ಮೊದಲನೇದಾಗಿ ಪ್ರೇಮ ಅವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ ಅದ್ಭುತ ನಟಿ. ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ನ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರಾಗಿರ್ತಾರೆ ಅನ್ನಲಾಗ್ತಿದೆ. ಇನ್ನು ಎರಡನೆಯದಾಗಿ ಭಾವನಾ ಮೆನನ್. ಇವರು ಈ ಬಾರಿ ಬಿಗ್ ಬಾಸ್ನಲ್ಲಿ ಬರೋದು ಬಹುತೇಕ ಪಕ್ಕಾ ಆಗಿದೆ. ಇನ್ನು ಮೂರನೆಯದಾಗಿ ಕಿರಣ್ ರಾಜ್ ಅವರ ಹೆಸರು ಕೇಳಿ ಬಂದಿತ್ತು. ಆದರೆ ಇದೀಗ ಕಿರಣ್ ರಾಜ್ ಅವರೇ ಸ್ವತಃ ನಾನು ಬಿಗ್ ಬಾಸ್ ಮನೆಗೆ ಬರ್ತಿಲ್ಲ ಅನ್ನೋದನ್ನ ಖಾತ್ರಿಪಡಿಸಿದ್ದಾರೆ. ಇನ್ನು ಐದನೇ ಹೆಸರಾಗಿ bhavya gowda ಅವರ ಹೆಸರು ಕೇಳಿ ಬರ್ತಾ ಇದೆ. ಹಾಗೆ ಗಿಲ್ಲಿ ನಟ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಚಂದ್ರಪ್ರಭಾ, dharma keerthiraj, anusha rai, ತ್ರಿವಿಕ್ರಮ್, ಹರೀಶ್ ನಾಗರಾಜ್ ಕೂಡ ಬರ್ತಿದ್ದಾರೆ ಅನ್ನಲಾಗ್ತಿದೆ. ಹಾಗೆ ಇನ್ನೊಂದು ಮೋಸ್ಟ್ ಸರ್ಪ್ರೈಸಿಂಗ್ಲಿ ಬಹಳ ದಿನಗಳ ನಂತರ ಪಂಕಜ್, ಎಸ್ ನಾರಾಯಣ್ ಅವರ ಪುತ್ರ ಪಂಕಜ್ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಿದ್ದಾರೆ. ಅದ್ರ ಮೂಲಕ ನಮಗೆಲ್ಲ ತೆರೆ ಮೇಲೆ ಮತ್ತೊಮ್ಮೆ ಕಾಣಸಿಗ್ತಿದ್ದಾರೆ ಅಂತ ಹೇಳ್ಬಹುದು. ಹಾಗೆ mokshita pai ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಐಶ್ವರ್ಯ ಸಿಂದಗಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಶನಿ ಧಾರಾವಾಹಿಯಿಂದ ಪ್ರಖ್ಯಾತಿಯಾದಂತಹ ರಂಜಿತ್ ಅವರು ಕೂಡ ಬರ್ತಿದ್ದಾರೆ ಅನ್ನಲಾಗ್ತಿದೆ. ಇನ್ನು ಸೋಷಿಯಲ್ ಮೀಡಿಯಾದ ಕಂಟೆಂಟ್ ಕ್ರಿಯೇಟರ್ಸ್ ಆದ ವರ್ಷಾ ಕಾವೇರಿ ಹಾಗೂ ವರುಣ್ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಆದ್ರೆ ಇವರಿಬ್ಬರಲ್ಲಿ ಒಬ್ಬರು ಮಾತ್ರ ಬರೋ ಸಾಧ್ಯತೆ ಇದೆ. ಬಹುತೇಕ ಕನ್ಫರ್ಮ್ ಆಗಿರೋದು ವರ್ಷಾ ಕಾವೇರಿ ಅವರ ಹೆಸರು. ವರುಣ್ ಈ ಬಾರಿ ಬರ್ತಿಲ್ಲ ಅಂತ ಮಾತುಗಳು ತುಂಬಾನೇ ಕೇಳಿ ಬರ್ತಾ ಇದೆ. ಹಾಗೆ last but not the least ಅಕ್ಕ ಅನು, ಇವರ ಹೆಸರು ತುಂಬಾ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಲಾಸ್ಟ್ ಸೀಸನ್ನಲ್ಲಿ ಕೂಡ ಅಕ್ಕ ಅನು ಬರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಎಲ್ರಿಗೂ ಇತ್ತು. ಆದರೆ ಈ ಸೀಸನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅನ್ನಲಾಗ್ತಿದೆ. ಇವರು ಈಗ ಸದ್ಯಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವ ಸ್ಪರ್ಧಿಗಳು ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಹಾಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ಸ್ಗಳು ಕೂಡ ಆಗಿದ್ದಾರೆ. ನಿಮಗೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಯಾರ್ಯಾರು ಬರ್ತಿದ್ದಾರೆ ಅಂತ ಅನ್ಸುತ್ತೆ, ಅದನ್ನ ಕಮೆಂಟ್ ಮಾಡಿ.